ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ UK TV Karnataka, ಇದು ನಿಮ್ಮ ಧ್ವನಿ. ನಾನು ನಿಮ್ಮ ಜೊತೆ ಶಿವಲಿಂಗ್ ಗೊಂಬಿಗುಡ್. ಇವತ್ತು ನಮ್ಮ ಜೊತೆ ವಿಶೇಷವಾಗಿ ಕರ್ನಾಟಕದ ಮಹೇಶನ ಬಹುಜನ ಚಳವಳಿಯನ್ನು ಇಡೀ ಕರ್ನಾಟಕದ ಬಹುಜನರ ಮನೆ ಮತ್ತು ಮನಸ್ಸುಗಳಿಗೆ ತಲುಪಿಸಿದಂಥ ಮಹೇಶನವರು ಇವತ್ತು ನಮ್ಮ ಜೊತೆ ವಿಶೇಷವಾದ ಸಂಚಿಕೆಯಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ಕೊಂಡು ಬರೋಣ ಅಂತ. ನಮಸ್ಕಾರ ಮಹೇಶನ.
ನಮಸ್ಕಾರ.
ನಮ್ಮ UK TV Karnataka ಚಾನಲ್ಗೆ ತಮಗೆ ಆತ್ಮೀಯವಾದಂಥ ಸ್ವಾಗತ.
Thank you.
ಮಹೇಶನ, ಏನಿಲ್ಲ, ಇವಾಗ ಬಹುಜನ ಚಳವಳಿಯನ್ನ ತಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮತ್ತು ಮನಸ್ಸುಗಳಿಗೆ ಬಿತ್ತರಿಸಿದ್ದೀರಿ. ಇವಾಗ ಕೆಲವು ವರ್ಷಗಳ ಹಿಂದೆ ತಾವು ಈಗೇನು ಪಕ್ಷಾಂತರ ಆಗಿರ್ತಕ್ಕಂಥ ವಿಚಾರದ ಬಗ್ಗೆ ಗೊಂದಲಗಳಿವೆ. ಅದಕ್ಕೋಸ್ಕರ ನನ್ನ ಮೊದಲನೇ ಪ್ರಶ್ನೆ, ಎನ್. ಮಹೇಶ್ ರವರು BSPಯಿಂದ ತೊರಿಲಿಕ್ಕೆ ತಮ್ಮ ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿನ ಅಥವಾ
BSP
ಅಂತ ಷಡ್ಯಂತ್ರದಿಂದ ತಾವು ಬಲಿಯಾಗಿ ಬೇರೆ ಪಕ್ಷಕ್ಕೆ ಮತಾಂತರ ಆದ್ರ ಅಂತ?
ನಾನು ಪಕ್ಷಾಂತರ ಆಗಿಲ್ಲ. ಇದನ್ನ ಮೊದಲು ಸ್ಪಷ್ಟಪಡಿಸ್ಬಿಡ್ತೀನಿ. ನಾನಿವತ್ತು BJPನಲ್ಲಿದ್ದೀನಿ ಅಂದರೆ ನನ್ನ ವೈಯಕ್ತಿಕ ಕಾರಣಕ್ಕೂ ಅಲ್ಲ. ನಾನು ಬಹುಜನ್ ಸಮಾಜ್ ಪಾರ್ಟಿನ ಕಟ್ಟಿ ಬೆಳೆಸ್ತವನು. ನನ್ನ ಜೊತೆ ನೂರಾರು ಜನ ಕಾರ್ಯಕರ್ತರು ಅದರಲ್ಲಿ ಭಾಗವಹಿಸಿದ್ದಾರೆ. ನನ್ನನ್ನು ವಿನಾಕಾರಣ ಬೆಹೆಂಜಿಯವರು BSPಯಿಂದ ಉಚ್ಚಾಟನೆ ಮಾಡಿದ್ರು. ಆ ಸಂದರ್ಭನ ಸ್ವಲ್ಪ ಹೇಳಿದ್ರೆ ಅರ್ಥ ಆಗುತ್ತೆ ಅನಿಸುತ್ತೆ.
ಖಂಡಿತ ಹೇಳಿ ಅಣ್ಣ, ಒಂದೆರಡು ನಿಮಿಷ.
ನಾನು 2018ರಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದೆ. ಗೆದ್ದು ಬೆಹೆಂಜಿಯವರ ಆಶೀರ್ವಾದದಿಂದ ನಾನು ಮಂತ್ರಿನೂ ಆದೆ. ಮಂತ್ರಿ ಸ್ಥಾನಕ್ಕೆ 3 ತಿಂಗಳಿಗೆ ರಾಜೀನಾಮೆ ಕೊಡು ಅಂದರು.
3 ತಿಂಗಳಿಗೆ?
3 ತಿಂಗಳಿಗೆ. ನಾನು ಕಾರಣ ಕೇಳಲೇ ಇಲ್ಲ.
ತಾವು ಕಾರಣ ಕೇಳಬಹುದಾಗಿತ್ತಿಲ್ಲ?
ನಾನು ಕೇಳಲಿಲ್ಲ. ಅದು ನನ್ನ ಮಿಸ್ಟೇಕ್. ಚಳುವಳಿಗೋಸ್ಕರ ನಾನು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಟ್ಟಿದ್ದೀನಿ.
ಅವರ ಆದೇಶವನ್ನ ತಾವು ಪರಿಪಾಲಿಸಿ ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ
ಮುಖ್ಯಮಂತ್ರಿ ಸ್ಥಾನನೂ ಬಿಟ್ಕೊಟ್ಟಿದ್ದೀನಿ. ಬಿಟ್ಕೊಟ್ಟಿದ್ದೀನಿ. ನೀನು ಚಳವಳಿ ಕಟ್ಟಕ್ಕೋಸ್ಕರ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿದ್ಬಿಡು ಅಂತಂದ್ರು. ನಾನು ರಾಜೀನಾಮೆ ಕೊಟ್ಟೆ. 3 ತಿಂಗಳು ನಾನು ಮಂತ್ರಿ ಆಗಿದ್ದು. ಆ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಟ್ಟ ಘಟನೆ ಇದೆಯಲ್ಲ, ಅದರಲ್ಲೇ ನೀವು ತಿಳ್ಕೊಳ್ಳಿ ನಾನು ಸ್ವಾರ್ಥಿನ ಅಂತ. ನಂಬರ್ 1, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಸ್ವತಂತ್ರವಾಗಿರು, ಇಂಡಿಪೆಂಡೆಂಟ್ ಆಗಿರು ಅಂತಂದ್ರು. ಸ್ಪೀಕರ್ ರಮೇಶ್ ಕುಮಾರ್ ಅವ್ರಿಗೆ ನಾನು, ನನಗೆ ಅಸೆಂಬ್ಲಿನಲ್ಲಿ ಆಡಳಿತ ಪಕ್ಷದ ಜೊತೆ ಕೂರ್ತಾ ಇದ್ದೀನಿ, JDS Congress ಸಮ್ಮಿಶ್ರ ಸರ್ಕಾರದ ಜೊತೆ ಕೂರ್ತಾ ಇದ್ದೀನಿ, ನನಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಅಸೆಂಬ್ಲಿ ಒಳಗಡೆ ಇರಬೇಕು, ನನಗೆ ಪ್ರತ್ಯೇಕ ಆಸನದ ವ್ಯವಸ್ಥೆ ಮಾಡಿ ಅಂತ ಲೆಟರ್ ಕೊಟ್ಟಿದ್ದೀನಿ.
ಖಂಡಿತ.
ಪ್ರತ್ಯೇಕ ಆಸನದ ಸೊ ನಾನು ಇಂಡಿಪೆಂಡೆಂಟ್ ಆಗಿದ್ದೆ.
ವ್ಯವಸ್ಥೆಯನ್ನು ಮಾಡಿಕೊಡಿ.
JDS ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ವಿಶ್ವಾಸಮತ ಯಾಚನೆ ಮಾಡೋದ ಸಂದರ್ಭದಲ್ಲಿ ನನ್ನನ್ನು ಮೇಡಮ್ ಹೇಳಿದ್ದೇನು ಅಂತಂದರೆ, ನೀನು ಯಾರಿಗೂ ಓಟ್ ಹಾಕ್ಬೇಡ, ಹೊರಗಡೆ ಇರುವಂತ,
ಯಾವುದೇ ಪಕ್ಷಕ್ಕೂ ಬೆಂಬಲವನ್ನು ಸೂಚಿಸಬೇಡಿ ಅಂತ.
ಬೆಂಬಲ ಸೂಚಿಸ್ಬೇಡ, ನಮ್ಮ ಒಬ್ಬರಿಂದ ಏನು ದೊಡ್ಡ ಬದಲಾವಣೆ ಆಗಲ್ಲ, ನೀನು ಇಂಡಿಪೆಂಡೆಂಟ್ ಆಗಿರುವಂತ.
ಓಕೆ.
ಇಂಡಿಪೆಂಡೆಂಟ್ ಆಗಿದ್ದೆ.
ಖಂಡಿತ.
ಅದರ ಕೊನೆಗಳಿಗೆನಲ್ಲಿ ನನಗೆ ನೀನು ಅಸೆಂಬ್ಲಿ ಅಟೆಂಡ್ ಮಾಡಿ ಕುಮಾರಸ್ವಾಮಿಗೆ ಓಟ್ ಹಾಕು ಅಂದರು.
ಓ.
ಕುಮಾರಸ್ವಾಮಿ ಮಂತ್ರಿಮಂಡಲದಿಂದ ನನ್ನ ಕೆಳಗಡೆ ಇಳಿಸಿದ್ರು.
ಇಳಿಸಿದ್ರು.
ಸೊ ಅವ್ರು ಯಾರ ಜೊತೆಗೂ ಸಂಬಂಧ ಬೇಡ ಅಂತ ಹೇಳಿದ್ರು. ಕೊನೆಗೆ ಕುಮಾರಸ್ವಾಮಿಗೆ ಓಟ್ ಹಾಕಿ ಅಂತ ಹೇಳಿದ್ರು. ನಾನು ಹೇಳಿದೆ, ಕುಮಾರಸ್ವಾಮಿಗೆ ಓಟ್ ಹಾಕಕ್ಕೆ ರೆಡಿ ಇದ್ದೀನಿ, ಆದರೆ ಅದು ಗೆಲ್ಲಲ್ಲ, ವಿಶ್ವಾಸ ಮತ ಸಿಗಲ್ಲ ಅವ್ರಿಗೆ.
ಸರಿ. ಸಿಗಲ್ಲ. ಓಕೆ.
ಸೊ ಅವ್ರು ಸೋಲೋದ್ರ ಜೊತೆ ನಾನು ಯಾಕೆ ಸೋಲ್ಬೇಕು ಬೇಂಜಿ, ನನ್ನ ಕ್ಷೇತ್ರ ಅನಾಥ ಹೋಗುತ್ತೆ.
ಖಂಡಿತ.
ಕೊಳ್ಳೆಗಾಲದ ಜನ ನನ್ನನ್ನು ಸುಮ್ಮನೆ ಆಟ ಆಡೋಸಕ್ಕೆ ಗೆಲ್ಸಿದಾರಾ?
ಹಾಂ.
ಕ್ಷೇತ್ರದ ಕೆಲಸ ಮಾಡಬೇಕಲ್ಲ.
ಖಂಡಿತ.
ಸೊ ಹಾಗಾಗಿ ನನ್ನ ಕ್ಷೇತ್ರ ಅನಾಥ ಆಗೋಗುತ್ತೆ, ಸರ್ಕಾರ ಯಾರ್ದಾರು ಬರಲಿ, ನಾನು ಕೆಲಸ ಮಾಡಿಸ್ಕೋತೀನಿ ಅಂತ ಹೇಳಿ, ಕೆಲಸ ಮಾಡಿಸ್ಕೋತೀನಿ ಅಂತ ಹೇಳಿದೆ.
ಕ್ಷೇತ್ರಕ್ಕಾಗಿ ನಾನು ಕೆಲಸ ಮಾಡಿಸ್ಬೇಕು.
ಸೊ ನೀನು ಓಟ್ ಹಾಕು, ಇಲ್ಲದೇ ನಿನಗೆ ತೊಂದರೆ ಆಗುತ್ತೆ ಅಂದರು. ನಾನು ಓಟ್ ಹಾಕಕ್ಕೆ ಹೋಗಲಿಲ್ಲ, ಉಚ್ಚಾಟನೆ ಮಾಡಿದ್ರು.
ಪಕ್ಷದಿಂದ ತಮ್ಮನ್ನು ಉಚ್ಚಾಟನೆ ಮಾಡಿ, ತಾವೇನು ಹೋಗಿಲ್ಲ, ಪಕ್ಷದಿಂದಲೇ ಅವರೇ ಉಚ್ಚಾಟನೆ ಮಾಡಿ.
ಉಚ್ಚಾಟನೆ ಮಾಡಿಬಿಟ್ರು. ಉಚ್ಚಾಟನೆ ಮಾಡಿದ್ರು.
ಓಕೆ.
ಉಚ್ಚಾಟನೆ ಮಾಡಿದ್ಮೇಲೆ ಇವತ್ತೆಲ್ಲ ನಾಳೆ ಅದು ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ ನೆಕ್ಸ್ಟ್ ಡೇನೆ ನನ್ನ ಡಿಸ್ಕ್ವಾಲಿಫಿಕೇಷನ್ಗೆ ಬರೆದ್ರು.
ಡಿಸ್ಕ್ವಾಲಿಫಿಕೇಷನ್ಗೆ.
ಹಾಂ, ಅನರ್ಹಗೊಳಿಸಿ ಅಂತ ಸ್ಪೀಕರ್ಗೆ ಪತ್ರ ಬರೆದ್ರು, ಗೊಳಿಸಿ ಅಂತ ಪತ್ರ ಬರೆದ್ರು.
ಓಕೆ. ಹಾಂ ಹಾಂ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ. ಓಕೆ ಓಕೆ.
ಸೊ ಅನ್ಫಾರ್ಚುನೇಟ್ಲಿ ನನಗೆ ವಿಪ್ ಜಾರಿ ಮಾಡಿರಲಿಲ್ಲ, ನಾನು ಒಬ್ಬನೇ ಇದ್ದಿದ್ದು.
ಓಕೆ.
ಹಾಗಾಗಿ ನನಗೆ ವಿಪ್ ಅಪ್ಲೈ ಆಗಲಿಲ್ಲ.
ಹಾಂ.
ರಮೇಶ್ ಕುಮಾರ್ ಅವರು ಇವ್ರಿಗೆ ಅಪ್ಲೈ ಆಗಲ್ಲ ಅಂತ ಹೇಳಿದ್ರು.
ಎಸ್ ಎಸ್.
ಹೀಗಾಗಿ ನಾನು ಹೊರಗಡೆ ಇದ್ದೆ 2 ವರ್ಷ.
2 ವರ್ಷ.
2019ರಲ್ಲಿ ನಾನು ಉಚ್ಚಾಟನೆ ಆಗಿದ್ದು, 2 ವರ್ಷ ಸ್ವತಂತ್ರವಾಗಿದ್ದೆ.
ಹ್ಞೂ. ಓಕೆ.
2022ರಲ್ಲಿ ನನ್ನ ಕ್ಷೇತ್ರ ಮತ್ತು ಕ್ಷೇತ್ರದ ಅಭಿವೃದ್ಧಿ ಮತ್ತು ನನ್ನ ಮುಂದಿನ ರಾಜಕೀಯಕ್ಕೋಸ್ಕರ ನಾನು ಭಾರತೀಯ ಜನತಾ ಪಾರ್ಟಿಯ ಅಸೋಸಿಯೇಟ್ ಮೆಂಬರ್ ಆದೆ.
ಅಸೋಸಿಯೇಟ್ ಮೆಂಬರಾಗಿ ಕನ್ವರ್ಟ್ ಆಗಿದೆ
ಈಗ ನಾನು 2023 ಚುನಾವಣೆಯಲ್ಲಿ BJP membership ತಗೊಂಡಿದ್ದು. ಇದು ಸ್ಟೋರಿ, ಇದು ಸ್ಟೋರಿ.
23ರಲ್ಲಿ. ಓಕೆ ಓಕೆ.
ಇನ್ನೂ ನಿಗೂಢವಾದಂಥ ಅನೇಕ ವಿಚಾರಗಳಿದೆ, ಅದನ್ನು ನಿಮ್ಮ ಜೊತೆ ಮಾತಾಡಲ್ಲ, ಇನ್ನೊಂದ್ಸರಿ ಪರ್ಸ್ನಲ್ ಸಿಕ್ಕಿ ಮಾತಾಡ್ತೀನಿ.
ಅಂದರೆ ಖಂಡಿತ ಖಂಡಿತ. ಅಂದರೆ ತಾವು ಹೇಳ್ತಾ ಇರೋದು ವೀಕ್ಷಕರೇ, ಇವಾಗ ಮಹೇಶನ ಹೇಳೋ ಪ್ರಕಾರ ನಾನಾಗೇ BSP ಪಕ್ಷದಿಂದ ಹೊರಗಡೆ ಬರಲಿಲ್ಲ, ಷಡ್ಯಂತ್ರದಿಂದ, ಅಂದರೆ ಹೈಕಮಾಂಡ್ನ ಏನು ಒಂದು ನಿರ್ಣಯಕ್ಕೆ ನಾನು ಬದ್ಧನಾಗಿದ್ದೆ, ಅವರೇ ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ಪ್ರಶ್ನೆ, ಇವಾಗ ಬಹುಜನ ಚಳವಳಿಯನ್ನು ಕಟ್ಟುವಲ್ಲಿ ತಾವು ಕರ್ನಾಟಕದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದ್ರಿ. ಅದೇ ರೀತಿಯಾಗಿ ಇವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಕಾನ್ಸಿರಾಮ್ಜಿ ಅವರು ಕಂಡಿರ್ತಕ್ಕಂಥ ಬಹುಜನರ ಭಾರತ ಅಂತ ಏನು ತಾವು ಕನಸುಗಳನ್ನ ಕಂಡಿದ್ರಲ್ಲ, ಆ ಬಹುಜನರ ಭಾರತದ ನಿರ್ಮಾಣ ಕಾಂಗ್ರೆಸ್ ಪಕ್ಷದಿಂದನ ಅಥವಾ BJP ಪಕ್ಷದಿಂದ ಅಥವಾ ಪರ್ಯಾಯ ಮಾರ್ಗದಿಂದ ಸಾಧ್ಯನ ಮತ್ತು ಯಾಕೆ ಅಂತ?
ಈಗ ಮಾನ್ಯವರ ಕಾನ್ಶಿರಾಮ್ ಸಾಹೇಬರು ಬಹುಜನ ಭಾರತ ಕಟ್ಟಬೇಕು ಅಂತ ಹೇಳಿಲ್ಲ ಎಲ್ಲುವೆ.
ಖಂಡಿತ. ಅಲ್ಲ, ಬಹುಜನರ ಪ್ರಬುದ್ಧ ಭಾರತ ಅಂತ.
ಪ್ರಬುದ್ಧ ಭಾರತ ಕಟ್ಟಬೇಕು ಅಂತ, ಪ್ರಬುದ್ಧ ಭಾರತ ಕಟ್ಟಬೇಕು ಅಂತ ಹೇಳಿರೋರು.
ಹೌದು, ಖಂಡಿತ
ಪ್ರಬುದ್ಧ ಭಾರತದೊಳಗಡೆ ಇರ್ತಕ್ಕಂಥ ಎಲ್ಲ ಸಮುದಾಯಗಳನ್ನು ಪ್ರಬುದ್ಧರು ಮಾಡಬೇಕು.
ಮಾಡಬೇಕು ಅಂತ.
ಮೇಲೆ ಇರ್ತಕ್ಕಂಥವ್ರು ಕೆಳಗಡೆ ಇರ್ತಕ್ಕಂಥವ್ರನ್ನ ಬ್ಯಾಲೆನ್ಸ್ ಮಾಡಬೇಕು.
ಖಂಡಿತ.
ಇಲ್ಲಿನ ವ್ಯವಸ್ಥೆ, ಸಾಮಾಜಿಕ ಆರ್ಥಿಕ ವ್ಯವಸ್ಥೆ ಈಗಿದೆ, ಇದನ್ನು ಏರುಪೇರಾಗಿದೆ.
ಏರುಪೇರಾಗಿದೆ.
ಅದನ್ನು ಸರಿ ಮಾಡಿದಾಗ ಈಕ್ವಾಲಿಟಿ ಬರ್ತದೆ. ಈಕ್ವಾಲಿಟಿ ಇರೋವಂಥದ್ದು ಪ್ರಬುದ್ಧ ಭಾರತ.
ಪ್ರಬುದ್ಧ ಭಾರತ.
ಆ ಪ್ರಬುದ್ಧ ಭಾರತ ಕಟ್ಟಬೇಕು ಅನ್ನೋ ಕನಸು ಬಾಬಾ ಸಾಹೇಬ್ ಅಂಬೇಡ್ಕರ್ದು.
ಓಕೆ.
ಅದು ಸಂವಿಧಾನದ ಆಶಯ.
ಸಂವಿಧಾನದ ಆಶಯ.
ಅದನ್ನೇ ಮಾನ್ಯವರ ಕಾನ್ಶಿರಾಮ್ ಸಾಹೇಬರು ಪ್ರಬುದ್ಧ ಭಾರತ ಕಟ್ಟಲಿಕ್ಕೆ ಬಹುಜನರನ್ನ ಸಂಘಟನೆ ಮಾಡಿ ಆಮೇಲೆ ಸರ್ವ ಜನರನ್ನು ಒಳಗೊಂಡಂತಹ ಪ್ರಬುದ್ಧ ಭಾರತ ಕಟ್ಟಬೇಕು ಅನ್ನೋ ಕನಸಲ್ಲಿದ್ದರು.
ಪ್ರಬುದ್ಧ ಭಾರತ.
ಈಗ ಭಾರತೀಯ ಜನತಾ ಪಾರ್ಟಿನಲ್ಲಿ ನನಗೆ ಈ ಪ್ರಬುದ್ಧ ಭಾರತವನ್ನು ಕಟ್ತಕ್ಕಂಥ ಸೂಚನೆಗಳಿದೆ.
ಭಾರತೀಯ ಜನತಾ ಪಕ್ಷದಲ್ಲಿ ಕಾಣಿಸ್ತಾ ಇದೆ.
ಭಾರತೀಯ ಜನತಾ ಪಾರ್ಟಿನಲ್ಲಿ ಆ ಸೂಚನೆಗಳು ನನಗೆ ಕಾಣಿಸ್ತಾ ಇದೆ.
ಓಕೆ.
ಅವ್ರ ಜೊತೆಗಿರ್ತೀನಿ. ಕರ್ನಾಟಕದಲ್ಲಿ, ಕನಿಷ್ಠ ಕರ್ನಾಟಕದಲ್ಲಿ ಈ ಪ್ರಬುದ್ಧ ಭಾರತವನ್ನು
ಯಾವ ಆಧಾರದ ಮೇಲೆ ತಾವು ಇದನ್ನ
ಕಟ್ಟೋ ದಿಕ್ಕಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳಗಡೆ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಅಲ್ಲ, ಯಾವ ಆಧಾರದ ಮೇಲೆ ಮತ್ತು ಯಾವ ವಿಚಾರಕ್ಕಾಗಿ?
ಈಗ SC, ST, OBCಗಳದ್ದು ಇವರ ಹಕ್ಕುಗಳನ್ನ 100% ಅವ್ರಿಗೆ ಕೊಡಿಸೋ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
okay okay. ತಾವು ಮಾಡ್ತಾ ಇದ್ದೀರಿ. ಈಗ ತಾವೇನು ಮಾಡ್ತಾ ಇದ್ದೀರಲ್ಲ, ತಮ್ಮ ವಿವೇಚನೆಗೆ ತಕ್ಕಂಗೆ ಇದನ್ನ BJP ಕೂಡ ಮಾಡುತ್ತಾ ಅಂತ?
ಡೆಫಿನೆಟ್ಲಿ definitely ಮಾಡುತ್ತೆ.
BJP ಓಕೆ.
ಆ ವಿಶ್ವಾಸ ನನಗಿದೆ.
ಕಾಂಗ್ರೆಸ್ ಯಾಕೆ ಇದಕ್ಕೆ ಹೊರತಾಗಿದೆ?
ಈ 75 ವರ್ಷದಿಂದ ಮಾಡಿಲ್ಲ, ಅದನ್ನು ಮಾಡಿಲ್ಲ.
ಕಾಂಗ್ರೆಸ್ ಮಾಡಿಲ್ಲ. ಹಾಂ, ಹೇಳಿ.
ನಿಮಗೊಂದು ಉದಾಹರಣೆ ಹೇಳ. ಸುಮಾರು 20 ವರ್ಷಗಳ ಕಾಲ, 52 ಮೊದಲನೇ ಚುನಾವಣೆ, 57, 62, 67, ಅಲ್ಲಿಂದ 75 ಎಮರ್ಜೆನ್ಸಿ, ಅಲ್ಲಿವರೆಗೆ 25 ವರ್ಷಗಳ ಕಾಲ 5 ಪಂಚವಾರ್ಷಿಕ ಯೋಜನೆಗಳಲ್ಲಿ ಕಾಂಗ್ರೆಸ್ ಪಾರ್ಟಿ SC STಗಳ ಅಭಿವೃದ್ಧಿಗೆ 1 ರೂಪಾಯಿ ಕೊಟ್ಟಿಲ್ಲ,
ಹ್ಞೂ. ಓಕೆ. ಎಮರ್ಜೆನ್ಸಿ. ₹1 ಕೂಡ ಮೀಸಲಿಟ್ಟಿಲ್ಲ.
1 ರೂಪಾಯಿ ಮೀಸಲಿಟ್ಟಿಲ್ಲ.
ಓಕೆ.
25 ವರ್ಷ ಅಂದ್ರೆ ಎಷ್ಟು ಬ್ರದರ್? ನನ್ನ ಪ್ರಕಾರ 5 ಜನರೇಷನ್ ನಮಗೆ 1 ರೂಪಾಯಿ ಕೊಟ್ಟಿಲ್ಲ.
25 ಇಯರ್ಸ್ ಈ ಜನ್ರೇಷನ್ನ
ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಕನಸುಗಳನ್ನ ನುಚ್ಚುನೂರು ಮಾಡಿದವರು ಇವರು.
ಕಾಂಗ್ರೆಸ್.
ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದವರು. ಅವ್ರು ಬದುಕಿದ್ದಾಗ್ಲೂ ಅವಮಾನ ಮಾಡಿದ್ರು, ಬಾಬಾ ಸಾಹೇಬರು ಸತ್ತ ಮೇಲೂ ಅವ್ರಿಗೆ ಅವಮಾನ ಮಾಡಿದ್ರು.
ಖಂಡಿತ.
ನೆಹರು ತನಗೆ ತಾನೇ ಭಾರತ ರತ್ನ ಕೊಟ್ಕೊಂಡ್ರು, ಶ್ರೀಮತಿ ಇಂದಿರಾ ಗಾಂಧಿ ತನಗೆ ತಾನೇ ಭಾರತ ರತ್ನ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ತೀರ್ಕೊಂಡಂತ 3 ತಿಂಗಳಿಗೆ ಭಾರತ ರತ್ನ.
ಹೌದು.
ಬಾಬಾ ಸಾಹೇಬ್ರಿಗೆ ಭಾರತ ರತ್ನ ಕೊಟ್ರ?
ಇಲ್ಲ, ಕೊಡಲಿ.
ಕೊಟ್ಟಿದ್ಯಾರು?
ಒಂದು ಕಾಂಗ್ರೆಸ್ಸೇತರ ಸರ್ಕಾರ VP Singh ಪ್ರಧಾನಿ ಆದಾಗ VP Singh ಮೇಲೆ ಪ್ರೆಷರ್ ತಂದಿದ್ಯಾರು ಅಂತಂದ್ರೆ ಮಾನ್ಯವರ ಕಾನ್ಶಿರಾಮ್ ಸಾಹೇಬರು ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು. ಆವಾಗ ನಮಗೆ ಭಾರತ ರತ್ನ ಸಿಕ್ಕಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡಂತ ಡೆಲ್ಲಿನಲ್ಲಿ ಅವ್ರಿಗೆ ಶವ ಸಂಸ್ಕಾರ ಮಾಡ್ಲಿಕ್ಕೆ ಜಾಗ ಕೊಡ್ಲಿಲ್ಲ ರೀ ಇವ್ರ ಯೋಗ್ಯತೆಗೆ.
ಖಂಡಿತ ಸರ್, ಖಂಡಿತ.
ಅಲ್ಲಿ ಸ್ಮಾರಕ ಕಟ್ಟಿದ್ದು, ಬಾಬಾ ಸಾಹೇಬರು ತೀರ್ಕೊಂಡಂತ ಮನೆಯಲ್ಲಿ ಸ್ಮಾರಕ ಕಟ್ಟಿದ್ದು ಯಾರು ಅಂತಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿ.
ನರೇಂದ್ರ ಮೋದಿಜಿ.
ಯಾರ ಜೊತೆ ಇರ್ಬೇಕು ಹೇಳಿ ನಾನು?
ಅಲ್ಲ,
ಆ ಕಾರಣಕ್ಕೆ ನಾನು ಬಿಜೆಪಿ ಜೊತೆ ಇದ್ದೀನಿ.
ಆದರೆ ಬಿಜೆಪಿಯ ಸಿದ್ಧಾಂತಗಳು ಮತ್ತು ನೀವು ಮೊದಲ ಬಹುಜನದ ಚಳವಳಿದ್ದಂಥ ಸಿದ್ಧಾಂತಗಳಕ್ಕೂ ಹೊಂದಾಣಿಕೆ ಆಗುತ್ತಾ ಅಂತ?
ಆಗತ್ತಾಗ್ಲೇಬೇಕು. ನಾನು ಹೊರಗಡೆ ಇದ್ದು ನೋಡ್ತಿದ್ದೆ, ಬಿಜೆಪಿನ ವಿರೋಧಿಸ್ತವನು ನಾನು ಒಂದು ಕಾಲದಲ್ಲಿ.
ನಾವೆಲ್ಲ ನೋಡ್ತಾ ಬಂದಿದ್ದೀವಿ.
ನಾನು ವಿರೋಧಿಸ್ತವನು. ಹೆಂಗ್ ವಿರೋಧಿಸ್ತಿದ್ದೆ ಅಂತಂದ್ರೆ ಹೊರಗಡೆ ನಿಂತು, ಮನೆ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ, ಮನೆಯಿಂದ ಹೊರಗಡೆ ನಿಂತು ವಿರೋಧಿಸ್ತಿದ್ದೆ. ಯಾಕೆಂದ್ರೆ ನಮಗೊಂದು ಅಷ್ಟು ಪೂರ್ವಾಗ್ರಹಗಳಿತ್ತು. ಒಳಗಡೆ ಹೋಗಿ ನೋಡಿದಾಗ ನನಗೆ ಗೊತ್ತಾಯ್ತು, ನಾವೇನು ಅಂದ್ಕೊಂಡಿದ್ವಿ ಹಂಗಿಲ್ಲ. ಅಷ್ಟು ಇಷ್ಟು ಇದ್ರೆ ಅದನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕಿಲ್ಲ ಅವಕಾಶ ಇದೆ ಅನ್ನೋದು ನನಗೆ ಕಾಣಿಸಿದೆ. ಹಂಗಾಗಿ ಅಲ್ಲಿದ್ದೀನಿ. ಬರೆದಿಟ್ಕೊಳ್ಳಿ, 2047 ಸ್ವತಂತ್ರ ಭಾರತಕ್ಕೆ ಸ್ವತಂತ್ರ ಬಂದು 100 ವರ್ಷ ಆದಾಗ ಭಾರತ ಪ್ರಬುದ್ಧ ಭಾರತ ಆಗುತ್ತೆ, ಬರ್ದಿಟ್ಕೊಳ್ಳಿ ಹೇಳ್ತೀನಿ.
ಭಾರತ ಪ್ರಬುದ್ಧ ಭಾರತ ಆಗುತ್ತೆ, ಅದು ಬಿಜೆಪಿ ನೇತೃತ್ವದಲ್ಲಿ.
ಡೆಫಿನೆಟ್ಲಿ.
ಓಕೆ ಓಕೆ ಅದೇ ರೀತಿಯಾಗಿ ಮಹೇಶನ, ತಮಗೆ ಇನ್ನೊಂದು ಕ್ವಶನ್. ಈಗಾಗಲೇ ಏನು ಒಳ ಮೀಸಲಾತಿ ಬಗ್ಗೆ ಸುಮಾರು 35 ವರ್ಷಗಳಿಂದ ಹೋರಾಟಗಳು ನಡೀತಾ ಇದ್ವಿ. ಅದಕ್ಕೆ ಸರ್ಕಾರ ತೆರೆಯನ್ನು ಎಳೆದಿದೆ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಈಗ ಎಡಗೈ ಸಂಬಂಧಿತ ಸಮುದಾಯಗಳಿಗೆ 6% ಮತ್ತು ಬಲಗೈ ಸಂಬಂಧಿತ ಸಮುದಾಯಗಳಿಗೆ 6% ಮತ್ತು ಕೊಲಂಬೋ ಜಾತಿಗಳಿಗೆ 5%ನ್ನು ಹಂಚಿಕೆ ಮಾಡೋದ್ರ ಮುಖಾಂತರ ಒಂದು ಸುಖಾಂತ್ಯವನ್ನು ಹಾಡಿದೆ ಅಂತ ಹೇಳ್ಬೋದು. ಇದಾದ ನಂತರ ಎಡಗೈ ಸಮುದಾಯದವರು ಬಲಗೈ ಸಮುದಾಯಗಳ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನಂತಂದರೆ 4 ಮತ್ತು 1 ಪ್ರವರ್ಗ ಮಾಡಿ ಕೊಡಬೇಕಂತ ಇದ್ದಂಥ ಅಲೆಮಾರಿ ಸಮುದಾಯದ 1% ಮೀಸಲಾತಿಯನ್ನು ಬಲಗೈ ಸಂಬಂಧಿತ ಜಾತಿಗಳಿಗೆ ಕೊಟ್ಟಿದೆ ಸರ್ಕಾರ, ಬಲಗೈ ಸಂಬಂಧಿತ ಜಾತಿಗಳು ಕಿತ್ಕೊಂಡಿದ್ದಾವೆ ಅಂತೇಳಿ ಎಡಗೈ ಸಂಬಂಧಿತ ಜಾತಿಗಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇದು ಸುಳ್ಳು ಪಾಪ. ಇದು ಸುಳ್ಳು ಅನ್ನೋದಕ್ಕಿಂತ ಈ ರಾಂಗ್ ಪರ್ಸೆಪ್ಷನ್, ಇದು ತಪ್ಪು ಗ್ರಹಿಕೆ. ತಪ್ಪು ಗ್ರಹಿಕೆ. ನಿಮ್ಗೆ ಹೇಳ್ತೀನಿ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 5 ಕ್ಯಾಟಗರಿ ಮಾಡಿದ್ರು. ಕ್ಯಾಟಗರಿ ಎ, ಇವರು 59 ಜಾತಿಗಳನ್ನೊಳಗೊಂಡಂತಹ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳು.
ಅಲೆಮಾರಿ ಮತ್ತು ಅರೆ
ಅರೆ ಅಲೆಮಾರಿ ಸಮುದಾಯಗಳು, ನೋಟಿಫೈಡ್ ಅಂಡ್ ಡಿನೋಟಿಫೈಡ್ ಟ್ರೈಬ್ಸ್ ಅಂತ ಕರೀತಾರೆ ಅವರು.
ಹೌದು.
59 ಜಾತಿಗಳು, ಅವ್ರಿಗೆ 1% ಕೊಟ್ಟಿದ್ರು. ಮಾದಿಗ ಸಂಬಂಧಿತ ಜಾತಿಗಳಿಗೆ 6% ಕೊಟ್ಟಿದ್ರು. ಅಂದ್ರೆ ರೆಕಮೆಂಡ್ ಮಾಡಿತ್ತು.
ರೆಕಮೆಂಡ್
ಮಾಡಿತ್ತು. ಹೊಲೆಯ ಸಂಬಂಧಿತ ಜಾತಿಗಳಿಗೆ 5% ರೆಕಮೆಂಡ್ ಮಾಡಿದ್ರು. ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇವರಿಗೆ 4% ಕೊಟ್ಟಿದ್ರು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಸಮುದಾಯಗಳಿಗೆ 1% ಕೊಟ್ಟಿತ್ತು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವರು ಯಾವ ಜಾತಿ ಅಂತ ಐಡೆಂಟಿಫೈ ಮಾಡಿಲ್ಲ.
ಎರಡು ಸಮುದಾಯಗಳು ಎರಡು ಪಂಥದಲ್ಲಿ ಕೂಡ ಇದ್ದಾರೆ.
ಇದ್ದಾರೆ, ಆದ್ರೆ ಎಷ್ಟೆಷ್ಟಿದ್ದಾರೆ ಅಂತ ಇನ್ನೂ ಹಂಚಿಲ್ಲ, ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ ಅವ್ರಿಗೆ.
ಬಲಗೈ ಸಂಬಂಧಿತ ಜಾತಿಗಳು ಅಂಕಿಅಂಶಗಳು ಪತ್ತೆ ಆಗಿಲ್ಲ. ಓಕೆ ಓಕೆ
ಅಂದ್ರೆ ಜಾತಿಯನ್ನ ಹೇಳಿಕೊಳ್ಳದಿರುವ ಜಾತಿಗಳು ಇವರು.
ಓಕೆ ಆರ್ಯ AKD A.
ಈ 5 ಮಾಡಿದ್ರು.
ಹಾಂ ಓಕೆ.
ಈ 5 ಮಾಡಿದ್ರು. ಸಿದ್ದರಾಮಯ್ಯನವರು ಬ್ರಿಲಿಯನ್ಸ್ ನೋಡಿ, ಎಂಥ ಬ್ರಿಲಿಯಂಟ್ ಇದು ಚಿಂತನೆ ಅದು ಗೊತ್ತಿಲ್ಲ.
ಹ್ಞೂ
ಅದು ಅವ್ರ ಚಿಂತನೆನೋ, ಅವ್ರ ಸುತ್ತಮುತ್ತ ಇರ್ತಕ್ಕಂಥ ಎಡಪಂಥೀಯರ ಚಿಂತನೆನೋ, ಪ್ರಗತಿಪರರ ಚಿಂತನೆನೋ ಗೊತ್ತಿಲ್ಲ ನನಗೆ. 3 ಮಾಡಿದ್ದಾರೆ.
ಹ್ಞೂ
ಹೆಂಗ್ ಮಾಡಿದ್ದಾರೆ? ಎಡಗೈ ಸಮಾಜಕ್ಕೆ 6%, ಬಲಗೈ ಸಮಾಜಕ್ಕೆ 6%, ಈ ಬೋವಿ ಲಮಾಣಿ ಕೊರ್ಚ ಕೊರ್ಮ ಇವ್ರಿಗೆ 5% ಕೊಟ್ಟಿದ್ದಾರೆ.
6%
ಈ 5% ಹೆಂಗ್ ಕೊಟ್ಟಿದ್ದಾರೆ ಗೊತ್ತಾ? ಈಗ ಹೊಲೆಯರ್ ಕಿತ್ಕೊಂಡ್ಬಿಟ್ಟವ್ರ 1% ಅಂತ ಮಾತಾಡ್ತಾ ಇದ್ದಾರಲ್ಲ, that is a wrong perception.
ಎಲ್ಲ ಅವರು ಆರೋಪ ಮಾಡ್ತಾ ಇದ್ದಾರೆ. S,
ಅದು ತಪ್ಪು ಗ್ರಹಿಕೆ. ನಾನು ಮಾದಿಗ ಸಮಾಜದ ಸ್ನೇಹಿತರಿಗೆ ಕೇಳ್ಕೊಳ್ಳೋದೇನು ಅಂತಂದ್ರೆ, ಇದು ತಪ್ಪು ಗ್ರಹಿಕೆ. ಇಲ್ಲಿ ಏನಾಗಿದೆ ಅಂತ ಹೇಳ್ತೀನಿ. ಕ್ಯಾಟಗರಿ 1 ಅಲೆಮಾರಿ ಅರೆ ಅಲೆಮಾರಿ ಇದ್ರಲ್ಲಿ ಇವ್ರಿಗೆ 1% ಕೊಟ್ಟಿದ್ರು. ಇವ್ರನ್ನ ಏನಂತ ಕರೆದಿದ್ದಾರೆ? ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ, ಅತ್ಯಂತ ಹಿಂದುಳಿದ ಜಾತಿಗಳು ಅಂತ ಕರೆದ್ರು.
ಮೋಸ್ಟ್ ಬ್ಯಾಕ್ವರ್ಡ್, ಹಿಂದುಳಿದ ಜನಾಂಗ.
ಈ ಡಿ ಗುಂಪಿತ್ತಲ್ಲ, ಯಾರು ಸಿ ಗುಂಪು, ಯಾರು ಬೋವಿ ಲಂಬಾಣಿ ಕೊರ್ಚ ಕೊರ್ಮ ಇವನ್ಗೆ ಲೆಸ್ ಬ್ಯಾಕ್ವರ್ಡ್ ಕ್ಲಾಸ್ ತಂದ್ರು.
ಓಕೆ. ಹ್ಞೂ
ಸಿದ್ದರಾಮಯ್ಯನವ್ರಿಗೆ ಅದು ಯಾವ ಜ್ಞಾನೋದಯ ಆಯ್ತೋ, ಮೋಸ್ಟ್ ಬ್ಯಾಕ್ವರ್ಡ್ ಲೆಸ್ ಬ್ಯಾಕ್ವರ್ಡ್ನ ಒಂದು ಗ್ರೂಪಿಗೆ ಸೇರ್ಸವ್ರೆ.
Most backward less backward.
less backward, ಕಡಿಮೆ ಹಿಂದುಳಿದವ್ರನ್ನ ಹೆಚ್ಚು ಹಿಂದುಳಿದವ್ರನ್ನ ಜೊತೆಗೆ ಸೇರಿಸ್ಬಿಟ್ಟು 5 ಮಾಡಿದ್ದಾರೆ. ಅಂದ್ರೆ ಒಂದನೇ ಗುಂಪನ್ನ ಮೂರನೇ ಗುಂಪಿಗೆ ಮರ್ಜ್ ಮಾಡಿ, ಈ 4 ಐದನೇ ಗುಂಪಲ್ಲಿ ಇತ್ತಲ್ಲ ಆದಿ ಕರ್ನಾಟಕ ಆದಿ ದ್ರಾವಿಡ, ಅದನ್ನ ತೆಗೆದು ಆ ಬಲಗೈ ಸಂಬಂಧಿತ ಜಾತಿಗಳು 1% ಕೊಟ್ಟಿದ್ದಾರೆ.
ಹ್ಞೂ ಹಾಂ, ವಲಯ ಸಂಬಂಧಿತ ಬಲಗೈ ಸಂಬಂಧಿತ ಜಾತಿ ಅಪ್ಲೋಡ್
ಅದಕ್ಕೆ ಪಾಪ್ಯುಲೇಷನ್ನ ಈಕ್ವಲ್ ಆಗಿ ಡಿವೈಡ್ ಮಾಡಿದ್ದಾರೆ.
ಈಕ್ವಲ್ ಆಗಿ ಡಿವೈಡ್.
ಕೇಕ್ ಕಟ್ ಮಾಡ್ದಂಗೆ ಈಕ್ವಲ್ ಆಗಿ ಡಿವೈಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನನ್ನ ಪ್ರಶ್ನೆ ಇಷ್ಟೇ, ನೀವು ಈ ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳನ್ನ
ಹ್ಞೂ ಹ್ಞೂ
ನೀವು ಸ್ಪೃಶ್ಯ ಜಾತಿಗಳ ಜೊತೆಗೆ ಯಾಕೆ ಸೇರಿಸಿದ್ರಿ?
ಓಕೆ.
ಅವರಿಬ್ಬರು ಈಕ್ವಲ್ ಸಮಾನಾಂತರ ಜಾತಿಗಳ ಅಲ್ವಾ?
ಇಲ್ಲ ಇಲ್ಲ, ಖಂಡಿತವಾಗಲೂ ಇಲ್ಲ.
ಅವ್ರಿಗೊಂದು ಪರ್ಸೆಂಟ್ ಕೊಡ್ಬೋದಿತ್ತು, ಕೊಟ್ಟಿಲ್ಲ.
ಕೊಡ್ಬೋದು ಸಪ್ರೇಟಾಗಿ ಅವ್ರಿಗೆ 1%ನ್ನು ಅಲೌಟ್ ಮಾಡಿದ್ರಾಗಿರೋದು.
ಈಗ ಲಾಜಿಕ್, ಎಸ್, ಈಗ ಲಾಜಿಕ್ ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಲಾಜಿಕ್ ನೋಡಿ, ಈಗ ಹೊಲೆಯ ಸಂಬಂಧಿತ ಜಾತಿಗಳು ಮಾದಿಗ ಸಂಬಂಧಿತ ಜಾತಿಗಳು ಒಳಗಡೆ ಇದು ಸೇರ್ಕೊಂಡಿದೆ ಒಂದು ಜಾತಿ ಅಂತ ಫಸ್ಟ್ ಮಾತಾಡಿದ್ದು ನಾನೇ.
ಹ್ಞೂ ಖಂಡಿತ.
ಅದ್ಯಾರು ಅಂದ್ರೆ ಪರಯ ಪರೆಯನ್ನ
ಮಾಲಾ
ಇದ್ರಲ್ಲಿ ಮಾಲಾ ಬೇರೆ, ಈ ಪರಯ ಪರೆಯನ್ನು ಎರಡು ಸೇರ್ಕೊಂಡಿದೆ.
ಬೇರೆ ಓಕೆ.
ಇವ್ರ ಜನಸಂಖ್ಯೆ ಎಷ್ಟು ಗೊತ್ತಾ? 1,61,000.
ಹ್ಞೂ
ಅವರು ಹೊಲೆಯ ಸಂಬಂಧಿತ ಜಾತಿ ಒಳಗಡೆ ಇರಬೇಕು.
ಹ್ಞೂ
ತಮಿಳ್ನಾಡು ಜಾತಿ ಕಸ ಗುಡಿಸ್ಲಿಕ್ಕೆ ಬಂದವರಲ್ಲ ಅವರು, ಅವರು ಕಸ ಗುಡಿಸೋರಲ್ಲ ರೀ.
ಕಸ ಗುಡಿಸ್ಲಿಕ್ಕೆ ಬಂದಂಥ ತಮಿಳ್ನಾಡು. ಹಾಂ, ಅಲ್ಲ ಅವ್ರು ಹೇಳೋದು ಈಗ ಕಸ ಗುಡಿಸ್ಲಿಕ್ಕೆ ಬಂದಂಥ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಜಾತಿಗಳಂತ ಅವ್ರು ಹೇಳ್ತಾರೆ.
ಈ ರಾಂಗ್ ಅದು, ರಾಂಗ್ ಅದು. ನೋ, ಕಸ ಗುಡಿಸೋದು ಅವರ ವೃತ್ತಿ ಅಲ್ಲ.
ಅಲ್ಲ.
ಅಗ್ರಿಕಲ್ಚರ್ಲಿ ನೀವು ಕೊಳ್ಳೇಗಾಲಕ್ಕೆ ಬನ್ನಿ, ಗೊತ್ತಾಗುತ್ತೆ, ಅಲ್ಲಿದ್ದಾರೆ.
ಹಾಂ, ಓಕೆ.
ಕಸ ಗುಡಿಸುವಂಥ ಕೆಲಸನ ಪರೈರಲ್ಲಿ ಮಾಡ್ತಾರೆ ಎಷ್ಟು ಅಂದರೆ 1% ಅಷ್ಟೆ.
1%
ಇನ್ನು 99% ಕೃಷಿ ಕಾರ್ಮಿಕರು ಅವರು.
ಹ್ಞೂ ಹ್ಞೂ
ಸೊ ಇವರನ್ನ ತೆಗೆದು ಹೌದು ಇದು ವಲಯರ್ ಗುಂಪು ಅಂತ ಹೇಳಿ ವಲಯರ್ ಗುಂಪಿಗೆ ಸೇರಿಸಿದ್ರು, ನಮ್ಮ ಗುಂಪಿಗೆ ಸೇರಿಸಿದ್ರು. ಈ ಗುಂಪಿತ್ತಲ್ಲ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಇವರನ್ನ ಇವರು ಮಾದಿಗರೋ ವಲಯರು ಅಂತ ಐಡೆಂಟಿಫೈ ಮಾಡಲಿಲ್ಲ.
ಹ್ಞೂ ಹ್ಞೂ
ಎರಡು ಕೇಕ್ ಕಟ್ ಮಾಡ್ದಂಗೆ ಎರಡು ಗುಂಪು ಮಾಡಿದ್ರು. ಮಾದಿಗರಿಗೆ 2,47,000 ಸೇರಿಸಿದ್ರು, ವಲಯರಿಗೆ 2,47,000 ಸೇರಿಸಿದ್ರು.
ಓಕೆ
ಇದು ಏನು ಲಾಜಿಕ್ ಇದು ಅಂತ. ಸೊ ಹಾಗಾಗಿ ನಾವು ಯಾರ ಹಕ್ಕನ್ನು ಕಚ್ಕೊಂಡಿಲ್ಲ.
ಓಕೆ
ಅದರಲ್ಲೂ ವಿಶೇಷವಾಗಿ ಮಾದಿಗ ಸಮಾಜದ ಹಕ್ಕಿಗೆ ನಾವು ಕೈ ಹಾಕೇ ಇಲ್ಲ.
ಓಕೆ
ನಾನು 1000 ಸತಿ ಹೇಳ್ತೀನಿ, ದಯವಿಟ್ಟು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ, ಅರ್ಥ ಮಾಡ್ಕೊಳ್ಳಿ.
ಓಕೆ, ಖಂಡಿತವಾಗಲೂ ಮಹೇಶನ ತಮಗೆ ಇನ್ನೊಂದು ಕ್ವಶನು ಏನಂತಂದರೆ, ಈಗಾಗಲೇ ಇದ್ರ ಬಗ್ಗೆ ಹೊರಗಡೆ ಚರ್ಚೆಗಳಾಗ್ತಾ ಇದ್ದಾವೆ. ಏನಂತಂದರೆ 30/4/2025ರಂದು Ramareddy versus Andhra state government ಒಂದು ಜಡ್ಜ್ಮೆಂಟನ್ನು ಹೈಕೋರ್ಟಲ್ಲಿ ಆಗುತ್ತೆ. ಏನಂತಂದರೆ SC SCಯಲ್ಲಿ ಇದ್ದಂಥ ಸಮುದಾಯಗಳು ಬೇರೆ ಧರ್ಮಕ್ಕೆ ಮತಾಂತರ ಆದಾಗ ಅವರಿಗೆ ಮೀಸಲಾತಿಯಲ್ಲಿ ಯಾವುದೇ ಸೌಲಭ್ಯಗಳನ್ನು ಕೊಡಕೂಡದು ಅಂತ ಹೇಳಿ. ಅದ್ರ ಬಗ್ಗೆ ಎನ್. ಮಹೇಶ್ ಅವರು ಇಲ್ಲಿವರೆಗೂ ಮಾತಾಡಿಲ್ಲ. ಕಾರಣ ಏನಂತಂದರೆ, ಕೊಳ್ಳೇಗಾಲದಲ್ಲಿ ಎನ್. ಮಹೇಶ್ ಅವರಿಗೆ ಅವರ ಕ್ಷೇತ್ರದಲ್ಲಿ ಮತಾಂತರವಾದಂಥ ದಲಿತರು ಜಾಸ್ತಿ ಜನ ಇದ್ದಾರೆ, ಅದರಿಂದ ಅವ್ರ ವೋಟ್ ಬ್ಯಾಂಕಿಗೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎನ್. ಮಹೇಶ್ ಅವರು ಮಾತಾಡ್ತಿಲ್ಲ ಅಂತಕ್ಕಂಥ ಒಂದು ಗಾಸಿಪ್ ಅಂತ.
ಇಲ್ಲ ಇಲ್ಲ, ನಮ್ಮಲ್ಲಿ ಆಕ್ಚುಲಿ
ಅಲ್ಲ, ಈಗ ಸುಮಾರು 27 ಲಕ್ಷ ಜನ ಮತಾಂತರವಾಗಿರ್ತಕ್ಕಂಥವ್ರು ಇದ್ದಾರೆ, ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಅಂತ?
ಈಗ ಬ್ರಿಟಿಷರ ಕಾಲದಲ್ಲಿ ಒಂದಷ್ಟು ಜನ ದಲಿತರು, ಅಸ್ಪೃಶ್ಯ ಸಮಾಜಗಳು, ಸ್ಪೃಶ್ಯ ಸಮಾಜಗಳು ಸೇರಿದ್ದಾರೆ.
ಹಾಂ, ಸರಿ.
ಈಗ ಲಂಬಾಣಿಗಳು ಕೂಡ, ಭೋವಿಗಳು ಕೂಡ, ಈ ಪಡಿಯಾಚಿ ಗೌಂಡರ್ಸ್ ಅಂತಿದ್ದಾರೆ ತಮಿಳಿನಲ್ಲಿ, ಅವರು ನಮ್ಮ ಕೊಳ್ಳೇಗಾಲದಲ್ಲಿ ಕ್ರಿಶ್ಚಿಯಾನಿಟಿಗೆ ಸೇರಿದ್ದಾರೆ.
ಹ್ಞೂ, ಕ್ರಿಶ್ಚಿಯಾನಿಟಿ, ಹಾಂ
ಸೊ ಈ ಮತಾಂತರ ಆಗಿರೋ ಕ್ರಿಶ್ಚಿಯನ್ರು ಇದ್ದಾರಲ್ಲ, ಅವ್ರಿಗೆ ಕ್ಯಾಟಗರಿ 1ನಲ್ಲಿ ರಿಸರ್ವೇಷನ್ ಇದೆ, ಬ್ಯಾಕ್ವರ್ಡ್ ಕ್ಲಾಸಲ್ಲಿ ರಿಸರ್ವೇಷನ್ ಇದೆ, SC ಒಳಗಡೆ ಅವ್ರಿಗೆ ರಿಸರ್ವೇಷನ್ ಇಲ್ಲ.
ಹಾಂ ಹ್ಞೂ ಹಾಂ. ಈಗ ಮತಾಂತರ ಆಗಿರೋರು ಈಗ ಆಗಿದಾರಲ್ಲ, ಅವ್ರ ಬಗ್ಗೆ ಏನು ಹೇಳಿ ಈಗ ಆಲ್ರೆಡಿ?
ಹಾಂ ಹಾಂ ಇಲ್ಲ. ಎಲ್ಲಿ ಅವ್ರಿಗೆ ಅದಕ್ಕೆ ಅವರನ್ನು ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಫಸ್ಟ್ ಕ್ಯಾಟಗರಿನಲ್ಲಿ ಸೇರಿಸಿದ್ದಾರೆ.
ಹ್ಞೂ ಹ್ಞೂ
SC ಲಿಸ್ಟಲ್ಲಿ ಮತಾಂತರ ಆದಂಥ SCಗಳಿಗೆ ರಿಸರ್ವೇಷನ್ ಇಲ್ಲ.
ಹ್ಞೂ ಓಕೆ
ಅದರಲ್ಲೂ ಇಸ್ಲಾಂಗೆ ಕ್ರಿಶ್ಚಿಯಾನಿಟಿಗೆ ಮತಾಂತರ ಆಗಿರುವಂಥ SCಗಳಿಗೆ ರಿಸರ್ವೇಷನ್ ಇಲ್ಲ. SCಗಳಿಗೆ ರಿಸರ್ವೇಷನ್ ಕೊಡಬೇಕು ಅನ್ನೋದು ಅವ್ರದ್ದೊಂದು ಬೇಡಿಕೆ ಇದೆ, but ಇಲ್ಲ.
okay ಓಕೆ, thank you. ಕೊನೆಯ ಪ್ರಶ್ನೆ ಮಹೇಶನ ತಮಗೆ, ಕಟ್ಟ ಕಡೆಯದಾಗಿ ಎನ್. ಮಹೇಶ್ ಯಾರು ಮತ್ತು ಪಕ್ಷಾತೀತವಾಗಿ ಸಮುದಾಯದ ವಿಚಾರದಲ್ಲಿ ಎನ್. ಮಹೇಶ್ ಅವರ ನಿಲುವೇನು?
ನಾನು ಯಾವುದೇ ಪಕ್ಷದಲ್ಲಿ ಇಲ್ಲ. ಯಾವುದೇ ಪಕ್ಷ ಅಂದರೆ ಈಗ BJPಲಿದ್ದೀನಿ. BJP ಒಳಗಡೆ ನನ್ನ ನಿಲುವು ನನ್ನ ಸಮುದಾಯವನ್ನು ರಕ್ಷಣೆ ಮಾಡುವಂಥದ್ದು. ನನ್ನ ಸಮುದಾಯ ಅಂದರೆ ಬರೀ ಒಲೆರಲ್ಲ, SC, ಇಡೀ SC STಗಳ, ಈ SC ST ಸಮುದಾಯದ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ನಾನು ನಿಂತಿದ್ದೀನಿ. ನಿಮಗೆ ಹೇಳ್ತೀನಿ ಒಂದು ಮಾತು, ರಿಯಾಲಿಟಿ ಏನು ಗೊತ್ತಾ? ನನ್ನ ಆ ನಿಲುವಿಗೆ ಭಾರತೀಯ ಜನತಾ ಪಾರ್ಟಿಯ ಸಂಪೂರ್ಣ ಸಹಮತ ಇದೆ.
ಇದೆ. ಒಂದು ವೇಳೆ ಸಹಮತ ಇಲ್ಲದೆ ಇದ್ರೆ ತಮ್ಮ ನಿಲುವು?
ಇಲ್ಲಿವರೆಗೆ ಸಹಮತ ಇದೆ.
ಇದೆ.
ಅದು ಬಂದಾಗ ನೋಡೋಣ.
ನೋಡೋಣ. <laughs> ಓಕೆ.
<laughs>
ಓಕೆ ವೀಕ್ಷಕರೇ, ಇದಾಗಿತ್ತು ಇವತ್ತು ಎನ್. ಮಹೇಶ್ ಅವರ ಒಂದು ವಿಶೇಷವಾದಂತಹ ಸಂದರ್ಶನ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ನಿರ್ಭೀತಿ, ನಿಷ್ಪಕ್ಷಪಾತ ಮತ್ತು ನಿಖರವಾದ ಸುದ್ದಿಗಳಿಗಾಗಿ.